ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೈಲಜ. ನೀವು ನೋಡ್ತಾ ಇದ್ದೀರಾ J B M T V. Taluka ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ಕ್ರೀಡಾಪಟುಗಳು. ಜೂನಿಯರ್ ಕಾಲೇಜ್ ರಾಮದುರ್ಗದ ಮೂವತ್ತೊಂದು ವಿದ್ಯಾರ್ಥಿಗಳು ತಾಲೂಕಾ ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ಒಂದು ಸಂಭ್ರಮ. ಜೂನಿಯರ್ ಕಾಲೇಜಿನ ವಿದ್ಯಾರ್ಥಿಗಳ ಸಾಧನೆ ಅಪಾರ. ಈ ಎಲ್ಲ ಪ್ರಶಂಸೆಗಳನ್ನು ಮಾಡಿದ ಶಾಲಾ ಸಿಬ್ಬಂದಿ ಹಾಗೂ ಪದಾಧಿಕಾರಿಗಳು. ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಕಾರ್ಯದ ಕಾರ್ಯಾಧ್ಯಕ್ಷರಾದಂತಹ ಡಾಕ್ಟರ್ ವೀರಣ್ಣ ಚರಂತಿಮಠ್ ಅವರು ಹಾಗೂ ಗೌರವ ಕಾರ್ಯದರ್ಶಿಗಳಾದಂತಹ ಮಹೇಶ್ ಎನ್ ಅಥಣಿ, ಶಾಲಾ ಆಡಳಿತ ಮಂಡಳಿಯ ಕಾರ್ಯಾಧ್ಯಕ್ಷರಾದಂತಹ ಮಹಾಂತೇಶ್ ಎಸ್ ಶೆಟ್ಟರ್ ಹಾಗೂ ಪದನಿಮಿತ್ತ ಕಾರ್ಯದರ್ಶಿಗಳಾದಂತಹ ಕೆ ಎಚ್ ಹೊಸೂರ್ ಇವರೆಲ್ಲರೂ ಕ್ರೀಡಾಪಟುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಜೊತೆಗೆ ನೂತನ ಬಾಲಿಕೆಯರ ಪ್ರೌಢಶಾಲೆ ರಾಮದುರ್ಗ, ಅದೇ ರೀತಿಯಾಗಿ ಅಂತಾರಾಷ್ಟ್ರೀಯ ಆಂಗ್ಲ ಮಾಧ್ಯಮ ಶಾಲೆ ರಾಮದುರ್ಗ, ಜೊತೆಗೆ ಸ್ಟೇಟ್ ಹೈಸ್ಕೂಲ್ ರಾಮದುರ್ಗ, ಅದೇ ರೀತಿಯಾದಂತಹ ಪ್ರಾಚಾರ್ಯರಾದಂತಹ ಭೂದೇಶ್ ಎಸ್ ಎಸ್ ಜೊತೆಗೆ ಸಿಬ್ಬಂದಿ ವರ್ಗದವರು ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಈ ಎಲ್ಲ ವಿವರಗಳನ್ನು ತಮಗೆ ವೀಕ್ಷಿಸಲು ಕರೆದೊಯ್ಯುತ್ತಿದ್ದೇವೆ. ವೀಕ್ಷಿಸೋಣ ಬನ್ನಿ.
ಶ್ರೀ ಬೀಳೂರು ಶ್ರೀಗಳನ್ನು ಎನ್ನ ಮನದಲ್ಲಿ ಸ್ಮರಿಸುತ್ತಾ, ಬಾಗಲಕೋಟೆ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಅಡಿಯಲ್ಲಿ ನಡೀತಿರ್ತಕ್ಕಂಥ ನಮ್ಮ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ರಾಮದುರ್ಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಮದುರ್ಗ ತಾಲೂಕಾ ಕ್ರೀಡಾಕೂಟದಲ್ಲಿ ನಮ್ಮ ಕಾಲೇಜಿನ ವತಿಯಿಂದ ಸುಮಾರು ಮೂವತ್ತೊಂದು ಸ್ಪರ್ಧೆಗಳು ಭಾಗವಹಿಸಿದ್ದು, ಕ್ರೀಡಾಪಟುಗಳು ಭಾಗವಹಿಸಿದ್ದು, ಅದರಲ್ಲಿ ಇಪ್ಪತ್ತೆರಡು ಕ್ರೀಡೆಗಳು ತಾಲೂಕಿನ ಕ್ರೀಡಾಕೂಟದಿಂದ ಜಿಲ್ಲಾ ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿದ್ದಾರೆ. ಇದಕ್ಕೆ ನಮಗೆ ಅತೀವ ಸಂತೋಷ ತಂದಿರತಕ್ಕಂಥ ವಿಷಯ. ಈ ಸರಿ ವಾಲಿಬಾಲ್ ಪ್ರಥಮ, ಬಾಲಕರ ಪ್ರಥಮ ಮತ್ತು ಬಾಲಕಿಯರ ಥ್ರೋಬಾಲ್ ಸಹ ಪ್ರಥಮ ಬಂದಿದೆ. ರಿಲೇಯಲ್ಲಿ ನಾಲ್ಕುನೂರು ಇಂಟು ನಾಲ್ಕು ಇಂಟು ಹಂಡ್ರೆಡ್ ಮೀಟರ್ನಲ್ಲಿ ಬಾಲಕರು ಪ್ರಥಮ ಬಂದಿದ್ದಾರೆ. ಜೊತೆಗೆ ಫೋರ್ ಇಂಟು ಫೋರ್ ಹಂಡ್ರೆಡ್ನಲ್ಲಿ ಬಾಲಕಿಯರು ಸಹ ಪ್ರಥಮ ಬಂದಿದ್ದಾರೆ. ಮೂವತ್ತೊಂದು ಕ್ರೀಡೆಗಳಲ್ಲಿ ಇಪ್ಪತ್ತೆರಡು ಕ್ರೀಡೆಗಳು ಜಿಲ್ಲೆಗೆ ಆಯ್ಕೆಗೊಂಡಿರ್ತಕ್ಕಂಥ ಗೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಂಘದ ಘನ ಕಾರ್ಯಾಧ್ಯಕ್ಷರು ಹಾಗೂ ಶಾಲಾಡಳಿತ ಮಂಡಳಿಯ ಘನ ಕಾರ್ಯಾಧ್ಯಕ್ಷರು, ಎಲ್ಲ ಸಂಘದ ಸದಸ್ಯರು ಹಾಗೂ ನಮ್ಮ ಪದನಿಮಿತ್ತ ಕಾರ್ಯದರ್ಶಿಗಳು, ನಮ್ಮ ಕಾಲೇಜಿನ ಸಕಲ ಬೋಧಕ ಬೋಧಕೇತರ ಸಿಬ್ಬಂದಿಯವರು ಎಲ್ಲ ಕ್ರೀಡಾಪಟುಗಳಿಗೆ ತುಂಬು ಹೃದಯದ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಜಿಲ್ಲಾ ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಸಹ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ತುಂಬು ಹೃದಯದ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸಿ, ಅಲ್ಲಿಯೂ ಸಹ ಅವರು ಗೆದ್ದುಕೊಂಡು ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಲಿ ಅಂತಕ್ಕಂಥ ಆಶಾಭಾವನೆಯೊಂದಿಗೆ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.